ಇದು Drake passage, ಪ್ರಪಂಚದ ಅತ್ಯಂತ ಅಪಾಯಕರ ಸಮುದ್ರ ಮಾರ್ಗ. ಇದನ್ನು ಸಾವಿರಾರು ವರ್ಷಗಳಿಂದ ಜನರು ತಪ್ಪಿಸುತ್ತಿದ್ದಾರೆ. ಅನೇಕರ ಅಭಿಪ್ರಾಯದಲ್ಲಿ ಪನಾಮಾ ಕಾಲುವೆ ನಿರ್ಮಿಸುವ ಮುಖ್ಯ ಉದ್ದೇಶ ಅಮೆರಿಕದ ಈಸ್ಟರ್ನ್ ಕೋಸ್ಟ್ ಅನ್ನು ಸೌತ್ ಅಮೆರಿಕಾ ಮತ್ತು ಇತರ ವಿಶ್ವದೊಂದಿಗೆ ಚಿಕ್ಕ ಮಾರ್ಗದ ಮೂಲಕ ಸಂಪರ್ಕಿಸುವುದಾಗಿತ್ತು, ಮತ್ತು ಇದು ಸರಿ. ಆದರೆ ಈ ಕಾಲುವೆ ನಿರ್ಮಾಣಕ್ಕೆ ಇದೇ ಏಕೈಕ ಕಾರಣವಲ್ಲ. ಪನಾಮಾ ಕಾಲುವೆ ನಿರ್ಮಾಣದ ಮತ್ತೊಂದು ದೊಡ್ಡ ಕಾರಣವೆಂದರೆ ಎಲ್ಲಾ ಸಮುದ್ರ ನೌಕೆಗಳು antartica ಮತ್ತು ಕೇಪ್ ಹೋರ್ನ್ ನಡುವಿನ ಆರು ನೂರು ಇಪ್ಪತ್ತು ಮೈಲು ಪ್ರದೇಶವನ್ನು ತಪ್ಪಿಸಲು ಬಯಸಿದವು. ಇದು ಅದೇ ಸ್ಥಳ, ಅಲ್ಲಿ ಪ್ಯಾಸಿಫಿಕ್ ಮತ್ತು ಅಟ್ಲಾಂಟಿಕ್ ಸಮುದ್ರಗಳು ಸೇರುತ್ತವೆ. ಸಾಗರಗಳು ಒಟ್ಟಾಗಿ ಸೇರುತ್ತವೆ. ಆದರೆ ಈ ಪ್ರದೇಶವನ್ನು Drake passage ಎಂದು ಏಕೆ ಕರೆಯುತ್ತಾರೆ? ಮತ್ತು ಇಲ್ಲಿ ಏನಾಗುತ್ತದೆ ಅಂತ ಅಂತ್ಯದಲ್ಲಿ ಇವತ್ತಿಗೂ ಇಲ್ಲಿ ಹೋಗುವುದು ಸತ್ತುಬೋಲಾಗುವಂತಿದೆ. ಈ ಉತ್ತರ ತಿಳಿದುಕೊಳ್ಳಲು ನಾವು ಹಿಂತಿರುಗಿ ಹದಿನೈದನೇ ಶತಮಾನಕ್ಕೆ ಹೋಗಬೇಕು. ಆ ಸಮಯದಲ್ಲಿ ಫ್ರಾನ್ಸಿಸ್ ಡ್ರೇಕ್ ಎಂಬ ಸಮುದ್ರದ ಕಡಲ್ಗಳ್ಳನಾಗಿದ್ದನು. ಅಟ್ಲಾಂಟಿಕ್ ಸಾಗರದಲ್ಲಿ ಭಯಂಕರ ಹೆಸರು ಮಾಡಿದ್ದ. ಆ ಕಾಲದಲ್ಲಿ ಬ್ರಿಟಿಷ್ ಮತ್ತು ಸ್ಪ್ಯಾನಿಷ್ ಸಾಮ್ರಾಜ್ಯಗಳು ಜಗತ್ತನ್ನು ಹಿಡಿಯಲು ಹೋರಾಡುತ್ತಿದ್ದವು. ಫ್ರಾನ್ಸಿಸ್ ಸರಾಸರಿ ಪೈರೇಟ್ ಅಲ್ಲ, ಅವನಿಗೆ ಬ್ರಿಟಿಷ್ ಸಾಮ್ರಾಜ್ಯದ ನೇರ ಬೆಂಬಲವೂ ಇದ್ದು ಅದನ್ನೇ ಆಧರಿಸಿ ಅವನು ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಆಫ್ರಿಕನ್ ನಗರಗಳ ಮೇಲೆ ದಾಳಿ ಮಾಡಿ ಅವನ್ನು ಬಲಾತ್ಕರಿಸಿ ಅಲ್ಲಿನ ಜನರನ್ನು ಗುಲಾಮರನ್ನಾಗಿ ಮಾಡಿ ಬ್ರಿಟನ್ಗೆ ಕೊಂಡೊಯ್ಯುತ್ತಿತ್ತು. ಬ್ರಿಟಿಷ್ ಸಾಮ್ರಾಜ್ಯ ಡ್ರೇಕ ಫ್ರಾನ್ಸಿಸ್ನಿಂದ ತುಂಬಾ ಸಂತೋಷಪಟ್ಟಿತು. ಅದಕ್ಕಾಗಿ ಫ್ರಾನ್ಸಿಸನ್ನು ದಕ್ಷಿಣ ಅಮೆರಿಕಾದಲ್ಲಿ ಸ್ಪ್ಯಾನಿಷ್ ಸಾಮ್ರಾಜ್ಯದ ನಿಯಂತ್ರಣವನ್ನು ಮುರಿಯಲು ಕಳುಹಿಸುವ ಬ್ರಿಟಿಷರು ನಿರ್ಧಾರ ಮಾಡಿದರು. ಯೋಜನೆ ಏನೆಂದರೆ, ಫ್ರಾನ್ಸಿಸ್ ದಕ್ಷಿಣ ಅಮೆರಿಕಾದ ಪೂರ್ವ ತೀರದ ನಗರಗಳು ಮತ್ತು ಹಳ್ಳಿಗಳನ್ನು ಆಕ್ರಮಿಸಿ ಸ್ಟ್ರೇಟ್ ಆಫ್ ಮ್ಯಾಗೆಲನ್ಗೆ ಪ್ರವೇಶಿಸಿ ನಂತರ ದಕ್ಷಿಣ ಅಮೆರಿಕಾದ ಪಶ್ಚಿಮ ತೀರದ ಹಳ್ಳಿಗಳ ಮೇಲೆ ದಾಳಿ ಮಾಡಿ ಅವುಗಳನ್ನು ಬ್ರಿಟಿಷ್ ನಿಯಂತ್ರಣಕ್ಕೆ ಸೇರಿಸುವುದು. ಈ ನಡುವೆ ಅವನು ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಬೇಕಾಗಿದ್ದು ಸೌತ್ ಅಮೆರಿಕದ ಎಲ್ಲಾ ಕರಾವಳಿಗಳನ್ನು ತಮ್ಮ ನಿಯಂತ್ರಣದಲ್ಲಿ ತರುವುದಷ್ಟೇ. ಡ್ರೇಕ್ ಡಿಸೆಂಬರ್ ಒಂದು ಸಾವಿರ ಐನೂರ ಎಪ್ಪತ್ತೇಳರಲ್ಲಿ ಇನ್ನೂರ ಜನರ ಜೊತೆ ಐದು ಹಡಗುಗಳ ಮೇಲೆ ಈ ಪ್ರಯಾಣಕ್ಕೆ ಹೊರಟನು. ಏಪ್ರಿಲ್ನಲ್ಲಿ ಅವನು ಅರ್ಜೆಂಟೀನಾಕ್ಕೆ ತಲುಪಿದ್ದಾಗ ಅವನ ಜನರಲ್ಲಿ ಭಿನ್ನತೆ ಹುಟ್ಟಿತು. ಡ್ರೇಕ್ ಆ ಭಿನ್ನತೆ ಮೂಡಿಸಿದ ಸುಮಾರು ನಲವತ್ತು ಸಹೋದ್ಯೋಗಿಗಳನ್ನು ಅರ್ಜೆಂಟೀನಾದಲ್ಲಿ ನೆನುಗೆರಿಸಿ ತನ್ನ ಎರಡು ಹಡಗನ್ನು ಅಲ್ಲಿ ಬಿಟ್ಟು ಉಳಿದ ಮೂರು ಹಡಗುಗಳ ಮೇಲೆ ತನ್ನ ಪ್ರಯಾಣ ಮುಂದುವರಿಸಿಕೊಂಡನು. ಅವನು ಸ್ಟ್ರೇಟ್ ದಾಟಿ ಪ್ಯಾಸಿಫಿಕ್ ಮಹಾಸಾಗರಕ್ಕೆ ತಲುಪುತ್ತಿದ್ದಾಗ ಭಾರೀ ಬಿರುಗಾಳಿ ಬಂತು. ಆ ಮೂರು ಹಡಗುಗಳು ಒಬ್ಬೊಂದರಿಂದ ದೂರವಾಗಿದ್ದವು. ಒಂದು ಹಡಗಿನ ಜನರು ಅಂದುಕೊಂಡರು ಡ್ರೇಕ್ ಸತ್ತು ಹೋಗಿರಬಹುದು ಅರಿತು ಅವರು ಹಿಂದಿರುಗಿ ಇಂಗ್ಲೆಂಡ್ ಹೋದರು. ಇನ್ನೊಂದು ಹಡಗು ಬಿರುಗಾಳಿ ಮಧ್ಯೆ ವಿಭಜಿತವಾಗಿ ಡ್ರೇಕ್ ಪ್ಯಾಸೇಜ್ಗೆ ಬಂದು ಇಲ್ಲಿ ಕಾಣೆಯಾದವು. ಡ್ರೇಕ್ ಆ ಹಡಗಿನ ಹಿಂಬಾಲಿಸಿ Drake passage ತೀರದವರೆಗೆ ಬಂತು. ಆದರೆ ಸಮುದ್ರದ ರೌದ್ರತೆಯನ್ನು ನೋಡಿ ಮುಂದೆ ಹೋಗುವುದಾದರೆ ಮರಣವೇ ಆಗುತ್ತೆಂದು ತಿಳಿದುಕೊಂಡನು. ಆ ಕಾಲದಲ್ಲಿ ಯಾರಿಗೂ ಈ ಸ್ಥಳದಿಂದ ಮುಂದೆ ಏನಿದೆ ಎಂದು ಗೊತ್ತಿರಲಿಲ್ಲ, ಏಕೆಂದರೆ ಆ ಸಮಯದಲ್ಲಿ ಇಂದಿನಂತೆಯೇ ವಿಶ್ವ ನಕ್ಷೆ ಮಾಡಲಾಗಿರಲಿಲ್ಲ. ಡ್ರೇಕ್ ತನ್ನ ಹಡಗನ್ನು ಮರಳಿ ತಿರುಗಿಸಿ ಮತ್ತೆ ದಕ್ಷಿಣ ಅಮೆರಿಕದ ಪಶ್ಚಿಮ ಕರಾವಳಿ ಕಡೆಗೆ ಹೆಚ್ಚಾಯಿತು ಮತ್ತು ಮತ್ತೆ ಮತ್ತೆ ವೆಸ್ಟರ್ನ್ ಕೋಸ್ಟ್ಲೈನ್ ಮೇಲೆ ದೋಚಿಕೊಂಡು ಸ್ಯಾನ್ ಫ್ರಾನ್ಸಿಸ್ಕೋಗೆ ಬಂದು ನಿಂತನು.
ಅದು ಹೋದನು.
ಅವನು ಮರುಬಾರಿಯೂ ಬ್ರಿಟನ್ಗೆ ಹಿಂತಿರುಗಲಿಲ್ಲ, ಏಕೆಂದರೆ ಹಿಂತಿರುಗುತ್ತಿರುವ ವೇಳೆ ಮತ್ತೆ ಆ ಪ್ರದೇಶದಲ್ಲಿ ಸಿಕ್ಕಿಬಿದ್ದಾಗ ಬದುಕಿ ಹೊರಬರಲು ಸಾಧ್ಯವಿಲ್ಲವೆಂದು ಭಯಪಟ್ಟುಕೊಂಡಿದ್ದನು.
ಆದ್ದರಿಂದ ಆ ಪ್ರದೇಶಕ್ಕೆ Drake passage ಎಂದು ಹೆಸರಿಡಲಾಯಿತು, ಏಕೆಂದರೆ ಸಮುದ್ರದ ಈ ಭಾಗಕ್ಕೆ ಮೊದಲಿಗೆ ಅವನು ಹೊರತು ಯಾರೂ ಹಡಗಿನೊಂದಿಗೆ ಬರಲಿಲ್ಲ ಅಥವಾ ಬಂದಿದ್ದರೂ ಬದುಕಿ ಉಳಿದು ಯಾರಿಗಾದರೂ ಹೇಳಲು ಸಾಧ್ಯವಾಗಿರಲಿಲ್ಲ. ಡ್ರೇಕ್ ತನ್ನ ನಿಕಟ ಸ್ನೇಹಿತರಿಗೆ ಹೇಳಿದ್ದನು, ಅವನಿಗೆ ಅನಿಸುತ್ತದೆ ಸಮುದ್ರದ ಅಲ್ಲಿ ಇನ್ನೊಂದು ಜಗತ್ತು ಇರಬಹುದು ಎಂದು. ಈಗಿರುವ ಯಾವುದಾದರೂ ದ್ವೀಪವಿದೆ, ಅಲ್ಲಿ ಮೊದಲು ಯಾರೂ ಹೋಗಿರಲಿಲ್ಲ. ಡ್ರೇಕ್ ಅಂದಿದ್ದದ್ದು ನಿಜವಾಗಿಯೂ ದ್ವೀಪವಲ್ಲ, ಅದು antartica ಆಗಿತ್ತು. ಸಾವಿರಾರು ವರ್ಷಗಳಿಂದ ಜನರು ಇಲ್ಲಿ ಖಚಿತವಾಗಿ ಒಂದು ಭೂಖಂಡ ಇದೆ ಅಂತ ನಂಬುತ್ತಿದ್ದರು. ಪುರಾತನ ಗ್ರೀಕರು ಇದನ್ನು ಟೆರಾ ಆಸ್ಟ್ರೇಲಿಸ್ ಇಂಕಾಗ್ನಿಟಾ ಅಂದರು, ಅಂದರೆ ಅಪರಿಚಿತ ದಕ್ಷಿಣ ಭೂಮಿ ಎಂದು. ಆದರೆ ಯಾರೂ ಇದನ್ನು ನಿಜವಾಗಿ ನೋಡಿರಲಿಲ್ಲ. ಒಂದು ನೂರು ಎಪ್ಪತ್ತೇಳನೇ ಶತಮಾನದಲ್ಲಿ ಬ್ರಿಟಿಷ್ ಅನ್ವೇಷಕ ಕ್ಯಾಪ್ಟನ್ ಕುಕ್ ಈ ದಕ್ಷಿಣ ಭೂಖಂಡವನ್ನು ಹುಡುಕಲು ಹೊರಟನು. ಅವನು ಸಮಸ್ತ ಅಟ್ಲಾಂಟಿಕ್ ಮಹಾಸಾಗರವನ್ನು ದಾಟಿ ದಕ್ಷಿಣ ಮಹಾಸಾಗರಕ್ಕೆ ಪ್ರವೇಶಿಸಿದನು, ಆದರೆ antartica ಕಾಣಲಿಲ್ಲ. ಹಿಂತಿರುಗುವಾಗ ಅವನ ಹಡಗು ಡ್ರೇಕ್ ಪ್ಯಾಸೇಜ್ನಲ್ಲಿ ಸಿಲುಕಿ ಹೋದಿತು ಮತ್ತು ಅವನು ತುಂಬಾ ಕಷ್ಟದಿಂದ ಅಲ್ಲಿ ಜೀವ ಉಳಿಸಿಕೊಂಡು ಬಂತು. ಕ್ಯಾಪ್ಟನ್ ಕುಕ್ ಮತ್ತೆ ಈ ಸಮುದ್ರಕ್ಕೆ ಹೋಗಲಿಲ್ಲ. ಆದರೆ ಈ ಕ್ಯಾಪ್ಟನ್ ಕುಕ್ ಆಗಿದ್ದವರು ಆ ಕಾಲದ ಪ್ರಮುಖ ಅನ್ವೇಷಕನಾಗಿದ್ದರು. ಇದೇ ಕ್ಯಾಪ್ಟನ್ ಕುಕ್ ನ್ಯೂಜಿಲೆಂಡ್ ಅನ್ನು ಕಂಡುಹಿಡಿದರು ಮತ್ತು ಈ ಕಥೆಯನ್ನು ನಾವು ಈ ಮುಂದಿನ ವಿಡಿಯೋದಲ್ಲಿ ಕವರ್ ಮಾಡುತ್ತೇವೆ. ಕ್ಯಾಪ್ಟನ್ ಕುಕ್ ತನ್ನ ಜರ್ನಲ್ನಲ್ಲಿ ಬರೆದಿದ್ದ, ಈ ದಕ್ಷಿಣ ಖಂಡವನ್ನು ಕಂಡುಹಿಡಿಯುವುದು ತುಂಬಾ ಅಪಾಯಕರ, ಇಷ್ಟು ದೂರ ಬರುವವರು ಬಹಳ ಕಡಿಮೆ ಎಂದು. ಈಗ ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಬರಬಹುದು, ಈ Drake passage ಏಕೆ ಇಷ್ಟು ಅಪಾಯಕರ ಸ್ಥಳ ಎಂದು. ಪರವು ಅಂದರೆ ಸಮುದ್ರಗಳು ಒಟ್ಟುಗೂಡುತ್ತವೆ ಅಂದರೆ ಇಲ್ಲಿ ಏನು ವಿಶೇಷವಿದೆ ಅಂತ ನೋಡಿದ್ರೆ, Drake passage ಅಂದರೆ antartica ಹಿಮದ ಹಾಗೂ ಅಟ್ಲಾಂಟಿಕ್ ಮತ್ತು ಪ್ಯಾಸಿಫಿಕ್ ಸಮುದ್ರಗಳ ಬಿಸಿಯಾದ ನೀರುಗಳು ಒಟ್ಟಾಗಿ ಸೇರುವ ಸ್ಥಳ. ಈ ಸೇರ್ಪಡೆಯಿಂದ ನೀರಿನ ಹರಿವು ಪ್ರತಿ ಸೆಕೆಂಡ್ಗೆ ಇನ್ನೂರ ಮಿಲಿಯನ್ ಕ್ಯೂಬಿಕ್ ಯಾರ್ಡ್ಗೆ ತಲುಪುತ್ತದೆ. ಈ ಹರಿವು ಎಷ್ಟು ಬಾರಿ ಅಂತ ಅರ್ಥ ಮಾಡಿಕೊಳ್ಳಲು, ಅಮೆಜಾನ್ ನದಿ ವಿಶ್ವದ ಅತ್ಯಂತ ಶಕ್ತಿಯುತ ನದಿ, ಆದರೆ ಅದರ ಹರಿವು Drake passage ಹರಿವಿನಿಗಿಂತ ಆರು ನೂರು ಪಟ್ಟು ಕಡಿಮೆ. ಈ ವೇಗದ ಹರಿವಿನಿಂದ ಇಲ್ಲಿ ಸಮುದ್ರದ ಅಲೆಗಳು ಅರವತ್ತರಿಂದ ಎಂಬತ್ತು ಅಡಿ ಎತ್ತರದವರೆಗೆ ಏರುತ್ತವೆ. ಇದು ಯಾವ ಸಮುದ್ರ ನೌಕೆಗೆ ಆದರೂ ತುಂಬಾ ಅಪಾಯಕಾರಿಯಾಗಿದೆ. ಇನ್ನು ತಣ್ಣಗೆ ನೀರಿನ ಮಿಶ್ರಣದಿಂದ ಈ ಪ್ರದೇಶಕ್ಕೆ ಸಾಕಷ್ಟು ಸೈಕ್ಲೋನ್ಗಳು ಬರುತ್ತವೆ ಮತ್ತು ಅಂಟಾರ್ಟಿಕಾದಿಂದ ಬರುವ ನೀರಿನ ಕಾರಣದಿಂದ ಇಲ್ಲಿ ತಾಪಮಾನ ವ್ಯವಕಲನ ಐದು ಡಿಗ್ರಿ ತನಕ ಇಳಿಯುತ್ತದೆ. ಈ ಸ್ಥಳವು ಜಗತ್ತಿನ ಅತಿ ದೂರದ ಪ್ರದೇಶಗಳಲ್ಲಿ ಒಂದಾಗಿದೆ. ಕೆಳಗೆ antartica ಇದೆ, ಅಲ್ಲಿ ಯಾರೂ ವಾಸಿಸುವುದಿಲ್ಲ, ಮೇಲೆ ಭಯಂಕರ ಸಮುದ್ರವಿದೆ. ಆದ್ದರಿಂದ ನಿಮ್ಮ ಹಡಗುಗೆ ಇಲ್ಲಿ ಯಾವುದೇ ಅಪಘಾತವಾದರೆ ಅಂದರೆ ನೀವು ಸಂಪೂರ್ಣವಾಗಿ ಒಂಟಿ ಅಂತರ್ಥ. ಈ ಅಪಾಯಗಳನ್ನು ಗಮನದಲ್ಲಿಟ್ಟುಕೊಂಡು ಹದಿನೇಳನೇ ಶತಮಾನದಲ್ಲಿ ಕ್ಯಾಪ್ಟನ್ ಕುಕ್ ಜಗತ್ತಿಗೆ ಎಚ್ಚರಿಸಿದರು, ದಕ್ಷಿಣ ಖಂಡವನ್ನು ಅನ್ವೇಷಿಸುವ ಯೋಚನೆ ಮನಸ್ಸಿನಿಂದ ತೆಗೆಯಿರಿ ಅಂತ. ಆದರೆ ಮಾನವರ ಸ್ವಭಾವವೇ ಬೇರೆ. ಒಬ್ಬರೇ ಏನಾದರೂ ಎಚ್ಚರಿಕೆ ನೀಡಿದ್ರೆ ಅವರು ಅದನ್ನ ಹುಡುಕೋದೇ ಇಷ್ಟಪಡುವವರು ಅಂತಿದ್ದು. ಹಾಗೆ ಇಪ್ಪತ್ತನೇ ಶತಮಾನಕ್ಕೆ ಎತ್ತರ ಬಂದಾಗ ಎಲ್ಲೆಡೆ ಅನ್ವೇಷಣೆಗಳ ಮತ್ತು ಕಂಡುಹಿಡಿಯುವಿಕೆಯ ಉತ್ಸಾಹ ತುಂಬಿತ್ತು. ಎಲ್ಲ ಅನ್ವೇಷಕರ ಕಣ್ಣುಗಳು ಈಗ ದಕ್ಷಿಣ ಧ್ರುವದ ಮೇಲೆ ಹೋಗಿದ್ದವು. ಒಂದು ಸಾವಿರ ಒಂಬೈನೂರ ಹದಿನಾಲ್ಕರಲ್ಲಿ ಪ್ರಸಿದ್ಧ ಬ್ರಿಟಿಷ್ ಅನ್ವೇಷಕ ಅಸ್ಟ್ ಶಕಲ್ ಅಂಟಾರ್ಟಿಕಾವನ್ನು ಅನ್ವೇಷಿಸಲು ನಿರ್ಧರಿಸಿದ.
ಅಟ್ಲಾಂಟಿಕ್ ಮಹಾಸಾಗರವನ್ನು ದಾಟುತ್ತಾ ಅವರು Drake passage ಬಳಿ ಬಂದಾಗ ಸಮುದ್ರದ ಅಲೆಗಳು ಅವರ ಹಡಗಿನನ್ನ ಬಿನ ಗ್ಲೇಷಿಯರ್ಗಳತ್ತ ತಳ್ಳಿದವು ಮತ್ತು ಹಡಗು ಸಂಪೂರ್ಣ ನಷ್ಟವಾಯಿತು. ಅಸ್ಟ್ ತನ್ನ ಕೆಲವು ಸಂಗತಿಗಳನ್ನು ಬರ್ಫಿನ ಮೇಲೆ ಇಳಿಸಿ ಉಳಿದ ಐದು ಸಂಗತಿಗಳನ್ನು ಒಂದು ಸಣ್ಣ ಜೀವನ ದೋಣಿಯಲ್ಲಿ ಸಮೀಪವಿರುವ ಯಾವುದೇ ದ್ವೀಪವನ್ನು ಹುಡುಕಲು ಹೊರಟನು, ಸಹಾಯಕ್ಕಾಗಿ ಏನಾದರೂ ಸಿಗಬೇಕು ಅನ್ನೋದಕ್ಕೆ. ಒಂದು ತಿಂಗಳು ಸಮುದ್ರದಲ್ಲಿ ತಿರುಗಿದ ನಂತರ ಕೊನೆಗೆ ಎಸ್ಟ್ ಸೌತ್ ಜಾರ್ಜಿಯಾ ದ್ವೀಪಕ್ಕೆ ತಲುಪಿದನು. ಆದರೆ ಆ ಒಂದು ತಿಂಗಳಲ್ಲಿ ಅವನು ಅನುಭವಿಸಿದವುಗಳನ್ನು ಇಷ್ಟು ವಿವರವಾಗಿ ಬರೆದುಕೊಂಡಿದ್ದು, ಇದು ನಮ್ಮ ಜಗತ್ತಿನ ಸಮುದ್ರಗಳಲ್ಲಿನ ಅತ್ಯಂತ ಭಯಾನಕ ಮತ್ತು ಅಪಾಯಕಾರಿ ಭಾಗ ಎಂದು ಹೇಳಿದ್ದಾನೆ. ಈ ದ್ವೀಪದತ್ತ ನನ್ನ ತಲುಪುವುದು ಒಂದು ಅದ್ಭುತವೆಂದು ಅವನು ತಿಳಿಸಿದ್ದಾನೆ. ಐಸ್ಟ್ ಇನ್ನೂ ಹೇಳಿದ್ದಾನೆ, antartica ಮನುಷ್ಯನಿಗೆ ಉಳಿದ ಕೊನೆಯ ಮಹಾನ್ ಪ್ರಯಾಣವಾಗಿದೆ. ಮುಂದಿನ ಮೂರು ತಿಂಗಳಿನಲ್ಲಿ ಮೂರು ಪ್ರಯತ್ನಗಳ ಮೂಲಕ ಐಸ್ಟ್ ಅವರ ಉಳಿದ ಗೆಳೆಯರನ್ನು ರಕ್ಷಿಸಲಾಗಿದೆ. ಮತ್ತು ಅದ್ಭುತವೇನೆಂದರೆ ಈ ಸಂಪೂರ್ಣ ಯಾತ್ರೆಯಲ್ಲಿ ಯಾರೂ ಪ್ರಾಣಹಾನಿಯಾಗಿರಲಿಲ್ಲ. ಇದೇ ರೀತಿಯಲ್ಲಿ ಏಪ್ರಿಲ್ ಎರಡು ಸಾವಿರ ಹನ್ನೆರಡರಲ್ಲಿ ಬ್ರೆಜಿಲ್ನ ಒಂದು ಉದ್ಯಮಿ ಜ್ವಾಲಾರಾ ತನ್ನ ಐಷಾರಾಮಿ ಕ್ರೂಸ್ ಶಿಪ್ನಲ್ಲಿ ನಾಲ್ಕು ಜನರೊಂದಿಗೆ ಡಾಕ್ಯುಮೆಂಟರಿ ಚಿತ್ರೀಕರಣಕ್ಕೆ ಹೋಗುತ್ತಿದ್ದು, ಅಲ್ಲಿ ತಡಕಾಗಿ ಹಳ್ಳಿಗಳಿಂದ ಭಾರೀ ಬಿರುಗಾಳಿ ಬಂತು. ಒಂದು ನೂರು ಅಡಿ ಎತ್ತರದ ಅಲೆಗಳು ಈ ಹಡಗನ್ನು ಎತ್ತಿ antartica ಹಿಮದಲ್ಲಿ ಎಸೆದವು. ಭಾಗ್ಯವಶಾತ್ ಶಿಪ್ನ ರೇಡಿಯೋ ಕೆಲಸ ಮಾಡುತ್ತಿತ್ತು ಮತ್ತು ಅವರು ತಕ್ಷಣ ಚಿಲಿಗೆ ರೆಸ್ಕ್ಯೂ ಸಹಾಯಕ್ಕಾಗಿ ಕರೆ ಮಾಡಿದರು. ಆದರೆ ಹವಾಮಾನ ತುಂಬಾ ಕೆಟ್ಟಿದ್ದುದರಿಂದ ಚಿಲಿ ರೆಸ್ಕ್ಯೂ ತಂಡ ಈ ಸ್ಥಳಕ್ಕೆ ತಲುಪಲು ನಾಲ್ಕು ದಿನಗಳ ಕಾಲ ತೆಗೆದುಕೊಂಡಿತು ಮತ್ತು ಬಹಳ ಕಷ್ಟದಿಂದ ಎಲ್ಲರನ್ನೂ ರಕ್ಷಿಸಿಕೊಂಡರು. ಕೊನೆಗಿನ ಹತ್ತು ವರ್ಷಗಳಲ್ಲಿ ಇಲ್ಲಿ ಹಲವಾರು ಘಟನೆಗಳು ಸಂಭವಿಸಿ ಇವೆ. ಈಗ ಮುದುರಿದ ಸಮುದ್ರ ಜಹಾಜುಗಳು ಬಂದು ಹಳೆಯ ಕಾಲದಂತಹ ಅಪಘಾತಗಳು ಕಡಿಮೆಯಾಗಿವೆ. ಆದರೂ ಇನ್ನೂ ಎಲ್ಲಾ ಸಮುದ್ರ ಜಹಾಜುಗಳು ಇಲ್ಲಿ ಹಾದು ಹೋಗುವುದನ್ನು ಹಿಂಜರಿಸುತ್ತಿವೆ. ಅವು Drake passage ಬದಲು ಸ್ಟ್ರೇಟ್ ಆಫ್ ಮ್ಯಾಗ್ಲಾನ್ ಎಂಬ ಸಣ್ಣ ದಾರಿಯನ್ನು ಹೆಚ್ಚು ಆಯ್ಕೆ ಮಾಡುತ್ತಿವೆ. ಸ್ಟ್ರೇಟ್ ಆಫ್ ಮ್ಯಾಗ್ಲಾನ್ನಲ್ಲಿ ಕೂಡ ಕಾಲಮಾನ ಅಸಹ್ಯವಾಗಿರುತ್ತದೆ, ಮಂಜು ಬರುತ್ತದೆ, ಗಾಳಿ ಬಲವಾಗಿ ಬೀಸುತ್ತದೆ ಮತ್ತು ತಂಪು ಹೆಚ್ಚಾಗುತ್ತದೆ. ಆದರೆ ಡ್ರೇಕ್ ಪ್ಯಾಸೇಜ್ಗೆ ಹೋಲಿಸಿದರೆ ಈ ದಾರಿ ಇನ್ನೂ ಸುರಕ್ಷಿತವಾಗಿದೆ. ಪನಾಮಾ ಕಾಲುವೆ ಬಂದಿರದಿದ್ದಾಗ ಎಲ್ಲಾ ವಾಣಿಜ್ಯ ಜಹಾಜುಗಳು ಈ ದಾರಿಯ ಮೂಲಕ ಹೋದವು. ಪಶ್ಚಿಮ ದಕ್ಷಿಣ ಅಮೆರಿಕ ಮತ್ತು ಉತ್ತರ ಅಮೆರಿಕಾಗೆ ಹೋಗುತ್ತಿದ್ದ ಮಾರ್ಗ ಪನಾಮಾ ಕಾಲುವೆ ಬರುವ ನಂತರ ಬಹಳಷ್ಟು ಖಾಲಿಯಾಗಿದೆ. ಆದರೆ ಮತ್ತೆ ಈ ಮಾರ್ಗದಲ್ಲಿ ಸಾಗರ ನೌಕೆಗಳ ಜನಸಂಚಾರ ಹೆಚ್ಚಲಿದೆ, ಏಕೆಂದರೆ ಪನಾಮಾ ಕಾಲುವೆ ಅಪಾಯದಲ್ಲಿದೆ. ಪನಾಮಾ ಕಾಲುವೆಯ ಭವಿಷ್ಯಕ್ಕೆ ಏನು ಅಪಾಯ ತಂದಿದೆ ಎಂಬುದಾಗಿ ನಾವು ಈ ವಿಡಿಯೋ ತಯಾರಿಸಿದ್ದೇವೆ. Drake passage ನಮ್ಮ ವಿಶ್ವದ ನೋಗೋ ಪ್ರದೇಶಗಳಲ್ಲಿ ಒಂದಾಗಿದೆ. ಆದರೆ ಈ ದಾರಿ ನಮ್ಮಕ್ಕೆ ತುಂಬಾ ಅಗತ್ಯವಿದೆ, ಏಕೆಂದರೆ ಅಂಟಾರ್ಕಟಿಕಾದ ಹಿಮ ಹನಿ ಹೋದಾಗ ಎಲ್ಲ ನೀರು ಇಲ್ಲಿಂದಲೇ ಇರ ಸಾಗರಗಳಿಗೆ ಹರಿಯುತ್ತದೆ. ಈ Drake passage ಒಂದು ಉದಾಹರಣೆ ಇದೆ ಎಂದರೆ ನಮ್ಮ ಟೆಕ್ನಾಲಜಿಯು ಎಷ್ಟು ಅದ್ಭುತವಾದರೂ ಸಹ ನೈಸರ್ಗಿಕತೆಯ ಮುಂದೆ ನಾವು ಇನ್ನೂ ಸಾವಿರಾರು ವರ್ಷಗಳ ಹಿಂದೆ ಇದ್ದದಕ್ಕಿಂತ ಹೆಚ್ಚು ದುರ್ಬಲರಾಗಿದ್ದೇವೆ. ನೀವು ಈ ವಿಡಿಯೋ ಇಷ್ಟಪಟ್ಟಿದ್ದರೆ ನಮ್ಮ ಚಾನೆಲ್ ಅನ್ನು ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇದು ಸಣ್ಣ ವಿಷಯವೋ ಆಗಬಹುದು, ಆದರೆ ನಮಗೆ ಇದರಿಂದ ತುಂಬಾ ಪ್ರೇರಣೆ ಸಿಗುತ್ತದೆ. ಮುಂದೆ ಮತ್ತೊಂದು ರೋಚಕ ವಿಷಯದೊಂದಿಗೆ ವಿಡಿಯೋದಲ್ಲಿ ಭೇಟಿಯಾಗೋಣ.